ಒಂದ್ಸಲ ಒಬ್ಬ ರಾಜ ತನ್ನ ಸೈನಿಕರ ಜೊತೆ ದಾರಿಲಿ ಹೋಗ್ತಾ ಇರ್ತಾನೆ. ಅವನಿಗೇನೋ ಅನ್ನಿಸ್ಬಿಟ್ಟು ಒಂದು ದೊಡ್ಡ ಕಲ್ಲನ್ನು ರಸ್ತೆ ಮಧ್ಯೆ ಇಡಿಸ್ತಾನೆ. ಅದಾದ್ಮೇಲೆ ಬಂದಂಥ ರಾಜನ ಮಂತ್ರಿಗಳು, ರಾಜನಿಗೆ ಬೇಕಾದಂತಹ ಶ್ರೀಮಂತರುಗಳು, ದೊಡ್ಡ ದೊಡ್ಡ ಮಂದಿ ಯಾರೂ ಕೂಡ ಆ ಕಲ್ಲಿನ ಬಗ್ಗೆ ಗಮನನೇ ಕೊಡೋದಿಲ್ಲ, ಸುಮ್ಮನೆ ಹೊರಟೋಗ್ಬಿಡ್ತಾರೆ. ಒಂದಷ್ಟು ಜನ ಈ ರಸ್ತೆಯಲ್ಲಿ ಕಲ್ಲನ್ನು ಹೀಗೆ ಬಿಟ್ಟಿದ್ದಾನಲ್ಲ ಅಂತ ಹೇಳಿ ರಾಜನನ್ನ ಬೈಕೊಂಡು ಹೋಗ್ತಾರೆ. ಆದರೆ ಸ್ವಲ್ಪ ಹೊತ್ತಿನ ಬಳಿಕ ಒಬ್ಬ ಸಾಮಾನ್ಯ ಮನುಷ್ಯ ತರಕಾರಿ ಚೀಲಗಳನ್ನು ಹಿಡಿದುಕೊಂಡು ಆ ರಸ್ತೆಯಲ್ಲಿ ಬರ್ತಾ ಇರ್ತಾನೆ. ಈ ಕಲ್ಲನ್ನು ನೋಡ್ಬಿಟ್ಟು ತನ್ನ ಚೀಲಗಳನ್ನು ಬದಿಗಿಟ್ಟು ತಾನು ಕಷ್ಟಪಟ್ಟು ಸಾಕಷ್ಟು ಪ್ರಯತ್ನಪಟ್ಟು ಆ ಕಲ್ಲನ್ನು ಒಂದು ರಸ್ತೆಯ ಬದಿಗೆ ತಳ್ತಾನೆ. ಮತ್ತೆ ತನ್ನ ಚೀಲವನ್ನು ತೆಗೆದುಕೊಳ್ಬೇಕು ಅಂತ ಹೋದಾಗ ಇನ್ನೊಂದು ಪುಟ್ಟ ಚೀಲದಲ್ಲಿ ಒಂದಷ್ಟು ಬಂಗಾರದ ನಾಣ್ಯಗಳಿರುತ್ತೆ. ಜೊತೆಗೆ ರಾಜನ ಧನ್ಯವಾದಗಳು ಅನ್ನುವಂಥ ಪತ್ರ ಕೂಡ ಇರುತ್ತೆ. ಹೌದು ಬಂಧುಗಳೇ, ಯಾವುದೇ ಅಪೇಕ್ಷೆ ಇಲ್ಲದೆ ಮಾಡಿದಂಥ ಒಳ್ಳೆಯ ಕೆಲಸಕ್ಕೆ ಮುಂದೆ ಒಂದಲ್ಲ ಒಂದಿನ ಮನ್ನಣೆ ಸಿಕ್ಕೇ ಸಿಗತ್ತೆ.